ನಮಸ್ಕಾರ, ನಾನು ನಾಗರಾಜ ವಲ್ಕಂದಿನ್ನಿ, ಉಪನ್ಯಾಸಕರು, ವಿಜಯಪುರ. ಕವನದ ಶೀರ್ಷಿಕೆ ಯಾವತ್ತೂ ಕಣ್ಣೀರಾಕದಿರು. ದುಃಖಿಸಬೇಡ ಗೆಳತಿ, ಇಲ್ಲಿ ಕಣ್ಣೀರನು ಬೊಗಸೆಯಲ್ಲಿ ಹಿಡಿಯುವವರಿಲ್ಲ. ಅವರವರ ಸಂಭ್ರಮ ಅವರವರಿಗೆ. ಜಾತ್ರೆಯ ಜನಜಂಗುಳಿಯ ಕಾಲಡಿಯಲ್ಲಿ ಬಿದ್ದವರನ್ನು ನೋಡಲು ಇಲ್ಲಿ ಯಾರಿಗೂ ವ್ಯವಧಾನವಿಲ್ಲ. ಕಣ್ಣೀರಿಗೆ ಜಗತ್ತು ಸೋಲುವುದಾಗಿದ್ದರೆ ಜಗವೆಲ್ಲ ನಗುವುದು ಬಿಟ್ಟು ಕಣ್ಣೀರ ಕಾಲುವೆ ತೋಡುತ್ತಿತ್ತು. ಇನ್ಯಾವತ್ತೂ ಅಂಗಲಾಚದಿರು ಗೆಳತಿ, ಇಲ್ಲಿ ಕಿವಿ ಕಣ್ಣುಗಳು ಗೋಡೆಗಂಟಿದ ಚಿತ್ರಗಳಾಗಿವೆ, ಜೀವಂತ ಹೆಣಗಳಾಗಿವೆ. ಅಂಗಾಲಿಗೆ ನೋವು ಗೊತ್ತಿದ್ದರೆ ಎಲ್ಲರೂ ಅಂಗಾಲುಗಳನ್ನು ಗುತ್ತಿಗೆ ಹಿಡಿದು ಸ್ವಾಮಿಗಳ ಪಾದದ ಹಾಗೆ ಪೂಜಿಸುತ್ತಿದ್ದರು. ಇನ್ಯಾವತ್ತೂ ಕೊರಗಿ ಕೊರಗಿ ಕೂರದಿರು, ಇಲ್ಲಿ ಹೂಗಳೆಲ್ಲವೂ ಗಂಧವೇ ಇಲ್ಲದ ಹೂವಿನ ಕುಂಡದಂತಾಗಿವೆ. ಕೊರಗಿಗೆ ಮನ ಕರಗುವುದಾಗಿದ್ದರೆ ಇದು ಕೊರಗುವವರ ಕೊಂಡವಾಡವಾಗುತ್ತಿತ್ತು. ಬಯಲೊಳಗೆ ಅತ್ತು ಬೆತ್ತಲಾಗುವುದು ಬಿಟ್ಟು ಕತ್ತಲ ಕೋಣೆಯೊಳಗೆ ಕಣ್ಣೀರು ಖಾಲಿಯಾಗುವ ತನಕ ಅತ್ತು ಬಿಡು. ಬಯಲೊಳಗೆ ಬದುಕಿರುವ ತನಕ ನಕ್ಕು ನಲಿಸಿ ಹೊರಟು ಬಿಡು. ಕಣ್ಣೀರ ಕತೆ ಕೇಳಲು ಯಾರಿಗೂ ಪುರುಸೊತ್ತಿಲ್ಲ. ಪರರ ಸೊತ್ತಿಗೆ ಬಡಿದಾಡುವ ಬಕಾಸುರರ ಮುಂದೆ ಇನ್ಯಾವತ್ತೂ ಕಣ್ಣೀರಾಕುವುದು ಮರೆತುಬಿಡು. ದುಃಖಿಸಬೇಡ ಗೆಳತಿ, ಇಲ್ಲಿ ಕಣ್ಣೀರನ್ನು ಬೊಗಸೆಯಲ್ಲಿ ಹಿಡಿಯುವವರಿಲ್ಲ. ಅವರವರ ಸಂಭ್ರಮ ಅವರವರಿಗೆ.